Gajendragad ಸಮೀಪದ ಸೈನಿಕ ನಗರದಲ್ಲಿನ ಅಮರ್ ಜವಾನ ಸ್ಮಾರಕ ಉದ್ಯಾನವನದಲ್ಲಿ ಕಾರ್ಗಿಲ್ ವಿಜಯೋತ್ಸವವನ್ನು ಮಾಜಿ ಸೈನಿಕರು ಆಚರಿಸಿದರು. ಇಡೀ ದೇಶವೇ ಗರ್ವದಿಂದ ಹೆಮ್ಮೆ ಪಡುವ ನಿಟ್ಟಿನಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ಯುದ್ಧ ಮಾಡಿ ಕಾರ್ಗಿಲ್ ವಿಜಯ ದಿವಸವನ್ನ ಹೆಮ್ಮೆಯ ಪ್ರತೀಕವಾಗಿ ಆಚರಣೆ ಮಾಡುತ್ತಿರುವುದನ್ನ ರಾಜ್ಯದ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಮಾಡಲು ಸರ್ಕಾರ ಆದೇಶ ಹೊರಡಿಸಬೇಕಾಗಿದೆ ಎಂದು ಗಜೇಂದ್ರಗಡ ತಾಲೂಕಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಎಚ್ ಆರ್ ಮುಜಾವರ್ ಹೇಳಿದರು. ನಗರ ಸಮೀಪದ ಸೈನಿಕ ನಗರದಲ್ಲಿನ ಕಾರ್ಗಿಲ್ ವಿಜಯ ದಿವಸ ಅಂಗವಾಗಿ ಅಮರ ಜವಾನ ಸ್ಮಾರಕಕ್ಕೆ ಗೌರವ ಹಾಗೂ ಪುಷ್ಪ ನಮನ ಸಮರ್ಪಿಸಿ ಅವರು ಮಾತನಾಡಿದರು.
ಇವತ್ತಿನ ದಿವಸ ಕಾರ್ಗಿಲ್ ವಿಜಯೋತ್ಸವ ಇಪ್ಪತ್ತೈದನೇ ವರ್ಷ ರಜತ್ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಹಿಂದೆ ಇಪ್ಪತ್ತೈದು ವರ್ಷದಿಂದನೂ ನಾವು ಕಾರ್ಗಿಲ್ ವಿಜಯೋತ್ಸವ ಆಚರಿಸ್ಕೊಂತ ಬಂದಿದ್ದೀವಿ. ಇವತ್ತು ಇಪ್ಪತ್ತೈದನೇ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ನಾಡಿನಾದ್ಯಂತ. ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ವಾರ್ ಮೆಮೋರಿಯಲ್ ನಮ್ಮ ಗಜೇಂದ್ರಗಡ ತಾಲೂಕಿನಲ್ಲಿ ಮಾತ್ರ, ಬೇರೆ ಎಲ್ಲಿ ಇಲ್ಲ. ಈ ನಾವು ಕಾರ್ಗಿಲ್ ವಿಜಯೋತ್ಸವ ಆಗಿರ್ತಕ್ಕಂಥ ವೀರ ಯೋಧರ ಸವಿ ನೆನಪಿಗಾಗಿ ಇದನ್ನ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ವಾರ ಆಯಿತು, ತೊಂಬತ್ತೊಂಬತ್ತರಲ್ಲಿ ಆಯ್ತು, ಅರವತ್ತೈದರಲ್ಲಿ ಆಯ್ತು, ಎಪ್ಪತ್ತೊಂದರಲ್ಲಿ ಆಯ್ತು. ಎಲ್ಲ ವೀರ ಯೋಧರ ಸವಿ ನೆನಪಿಗೋಸ್ಕರ ಈ ಒಂದು ವಾರ್ ಮೆಮೋರಿಯಲ್ ಅನ್ನು ಇಟ್ಕೊಂಡು ನಾವು ಇಲ್ಲಿ ಕಟ್ಟಿದ್ದೀವಿ. ಇದನ್ನು ನಾವು ಪ್ರತಿ ವರ್ಷ ಇಲ್ಲಿ ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ. ಇದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ವೀರ ಯೋಧರು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಗಜೇಂದ್ರಗಡ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ, ಅದು ನಮ್ಮ ಗಜೇಂದ್ರಗಡ ತಾಲೂಕಿನಲ್ಲಿ ಇದೊಂದು ವಾರ್ ಮೆಮೋರಿಯಲ್ ಇದೆ ಅಂದ್ರೆ ಇದು ನಮ್ಮ ಸೌಭಾಗ್ಯ. ಗದಗ ಜಿಲ್ಲೆಯಲ್ಲಿ ಇದೆ ಇದೆ ಇದು ಬಿಟ್ರೆ ಮತ್ತಿಲ್ಲಿ ಇಲ್ಲ, ಇದು ಬಿಟ್ರೆ ಬೆಂಗಳೂರಲ್ಲಿ ಇದೆ, ಆಮೇಲೆ ಡೆಲ್ಲಿ ಇದೆ. ಇದು ಇದನ್ನ ನಾವು ಇದೇ ರೀತಿಯಾಗಿ ನಡ್ಸ್ಕೊಂಡು ಬರ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಕೂಡ ಈ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸ್ಬೇಕಂತ ತಿಳ್ಕೊಂಡು ನಾನು ಈ ಮೂಲಕವಾಗಿ ಅಧಿಕಾರಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ತಹಸೀಲ್ದಾರ್ಗೂ ಮತ್ತು ಡಿ ಸಿ ಅವ್ರಿಗೂ, ಈ ಮೇಲಾಧಿಕಾರಿಗಳಿಗೂ, ಸರ್ಕಾರಕ್ಕೂ ನಾನು ಕೇಳ್ಕೊತಾ ಇದ್ದೀನಿ. ಈ ಒಂದು ವಿಜಯೋತ್ಸವವನ್ನು ಪ್ರತಿ ವರ್ಷ ಪ್ರತಿ ಸ್ಕೂಲು ಕಾಲೇಜುಗಳಲ್ಲಿ ಕೂಡ ಆಚರಿಸಬೇಕು. ಇದು ನಮ್ಮ ಹೆಮ್ಮೆಯ ವೀರ ಯೋಧರ ಸವಿ ನೆನಪಿಗಾಗಿ ನಾವು ನಡ್ಸ್ಕೊಂಡು ಬರ್ಬೇಕಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಬೇಡ್ಕೊಳ್ತಾ ಇದ್ದೀನಿ. ಎಲ್ಲ ನಮ್ಮ ವೀರ ಯೋಧರು ಒಗ್ಗಟ್ಟಾಗಿ ಇಲ್ಲಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಪತ್ರಿಕಾ ಮಿತ್ರರಿಗೂ ಮತ್ತು ಬಂದಿರತಕ್ಕಂಥ ಅಣ್ಣ ತಮ್ಮಂದಿರು, ಸಹೋದರರು, ಹಿರಿಯರು, ಎಲ್ಲರಿಗೂ, ಮಹಿಳೆಯರಿಗೂ ನನ್ನ ವಂದನೆಗಳು. ನಮಸ್ಕಾರ.
ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಮಾಜಿ ಸೈನಿಕರಿಂದ ಅಮರ ಜವಾನ ಸ್ಮಾರಕಕ್ಕೆ ಪಥಸಂಚಲನದ ಮೂಲಕ ಪುಷ್ಪ ನಮನ ಮೌನಾಚರಣೆ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಬ್ರೈಟ್ ಬಿಗಿನಿಂಗ್ ಶಾಲೆಯ ಮುದ್ದು ಮಕ್ಕಳು ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಇನ್ನು ಈ ವಿಜಯೋತ್ಸವದಲ್ಲಿ ಸಂಘದ ಉಪಾಧ್ಯಕ್ಷ ಕಳಕಪ್ಪ ಡೊಂಬರ್, ಕಾರ್ಯದರ್ಶಿ Shekharappa Angadi, Ashok Daddi, V S Kandgal, S A Achanur, A C Mullur, Basavaraj Kadetotad, Shekharappa Medar, Sharanappa Gurikar, M N Vaidya, Lakshman Mudhol, Basavaraj Sheelavantar, Shekhappa Ramji, V B Kambi, Kumaresha Gadad, K P Ramji, Shivappa Kurubanal, Sharanappa Marambasri, S S Indi, Hanumanthappa Uppar ಹಾಗೂ ಬ್ರೈಟ್ ಬಿಗಿನಿಂಗ್ ಶಾಲೆಯ ಮುಖ್ಯ ಶಿಕ್ಷಕಿ ನಾಜಿಯಾ ಮುದ್ಗಲ್, ಶಿಕ್ಷಕಿ ರೂಪಾ ಗೊಂದಳೆ, ರವಿ ನಿಡ್ಗುಂದಿ, ಆಸ್ಪಾಕ್ ಉಟುಗೂರ್ ಸೇರಿದಂತೆ ಅನೇಕರು ಇದ್ದರು.
ಭೂಭಾಗ ಅದು, ಅದರಲ್ಲಿ ಟೈಗರ್ ಹಿಲ್ ಅನ್ನೋದು ನಮ್ಮ ಅತಿ ಎತ್ತರವಾದ ಒಂದು ಪ್ರದೇಶ. ಅಲ್ಲಿ ನಮ್ಮ ಕೆಲವೊಂದು ಸೈನಿಕರು ಅಲ್ಲಿ ಹುತಾತ್ಮರಾಗಬೇಕಾದ ಕಾರಣ ಏನಪ್ಪ ಅಂತಂದ್ರೆ, ಪಾಕಿಸ್ತಾನದಿಂದ ಬಂದಂಥ ಕೆಲವು ನುಸುಳುಕೋರರು ಅಲ್ಲಿ ತಮ್ಮದೇ ಆದ ಒಂದು ಬಂಕರ್ನನ್ನು ಬಂಕರನ್ನು ನಿರ್ಮಾಣ ಮಾಡಿ ನಮ್ಮ ಸೈನಿಕರು ಅಲ್ಲಿ ಡ್ಯೂಟಿ ಮಾಡುವಂಥ ಹೊತ್ತಿನಲ್ಲಿ ಅವರಿಗೆ ಅಟ್ಯಾಕ್ ಮಾಡಿ ನಮ್ಮ ಸೈನಿಕರನ್ನು ಹುತಾತ್ಮ ಮಾಡಿದರು. ತದನಂತರ ಶುರುವಾದಂಥ ಒಂದು ಕಾರ್ಗಿಲ್ ಯುದ್ಧ ಅದು ಏನಪ್ಪ ಅಂದ್ರೆ ಸುಮಾರು ಎಪ್ಪತ್ತ್ಮೂರು ದಿವಸಗಳ ಕಾಲ ಅದು ಕಂಟಿನ್ಯೂ ಆಯಿತು. ಅದು ಆಗಬೇಕಪ್ಪ ಅಂತಂದ್ರೆ ನಮ್ಮ ಏನು ಭೂಭಾಗ ಕೆಳಗಿತ್ತು, ಅವರು ಕ್ಯಾಪ್ಚರ್ ಮಾಡಿಕೊಂಡಂಥ ಒಂದು ಏನು ಪ್ರದೇಶ ಮೇಲಿತ್ತು. ಹೀಗಾಗಿ ನಾವು ಸ್ವಲ್ಪ ಕ್ಯಾಜುವಾಲಿಟಿ ಹೆಚ್ಚು ನಮ್ಮ ಒಂದು ಕಡೆಗೆ ಅದು. ಅಲ್ಲಿ ವಿಶೇಷವಾಗಿ ಕಾರ್ಗಿಲ್ ವಿಜಯಕ್ಕೆ ಒಂದು ಅನುಕೂಲ ಆಗಿತ್ತಪ್ಪ ಅಂದ್ರೆ ಭೂ ಫೋರ್ಸ್, ಆರ್ ಟಿ ಗನ್ ಭೂ ಫೋರ್ಸು, ಅದರ ಒಂದು ನೆರವಿನಿಂದ ಹಿಂದೆ ಸಪೋರ್ಟ್ ನಮ್ಮ ಏನು ಭೂಫೋರ್ಸಿನ ಗನ್ನು ಹಿಂದೆ ಸಪೋರ್ಟ್ ಮಾಡಿ ಇನ್ಫಂಟ್ರಿ ಅಂದ್ರೆ ಭೂದಳ ಏನು ಪೈದಲ್ ಸೇನಾ ಅಂತೀವೇನು, ಅವರು ಅದನ್ನು ಕ್ಯಾಪ್ಚರ್ ಮಾಡ್ಕೊತ ಮಾಡ್ಕೊತ ಕೊನೆಗೆ ಜುಲೈ ಇಪ್ಪತ್ತಾರಕ್ಕೆ ಕಾರ್ಗಿಲ್ ಹಿಲ್ಲನ್ನು, ಕಾರ್ಗಿಲ್ ಟೈಗರ್ಸ್ ಹಿಲ್ ಅದನ್ನು ನಾವು ವಶಪಡಿಸ್ಕೊಂಡ್ವಿ. ಅದರಲ್ಲಿ ಸುಮಾರು ಐದುನೂರ ಐದುನೂರ ಎಪ್ಪತ್ತ ಮೂರು ಜನ ಹುತಾತ್ಮರಾದರು. ವಿಶೇಷವಾಗಿ ಅಲ್ಲಿ ಗ್ರನೇಡಿಯರು, ರಾಜ್ ರೈಫಲ್ ಅಂತ ಇವೇನು ಸೇನಾದ ಒಂದು ತುಕಡಿ ಅದಾವ, ಅವು ಕ್ಯಾಪ್ಚರ್ ಮಾಡಿ ಕೊನೆಗೆ ನಾವು ನಮ್ಮ ಪ್ರದೇಶವನ್ನು ನಮ್ಮ ಪ್ರದೇಶವನ್ನು ನಾವು ವಶಪಡಿಸ್ಕೊಂಡು ಅಲ್ಲಿ ವಿಜಯ ಪತಾಕೆಯನ್ನು, ನಮ್ಮ ರಾಷ್ಟ್ರಧ್ವಜವನ್ನು ನಾವು ಹಾರಿಸಿದ್ವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ನೀವು ಅಲ್ಲಿ ಆ ಒಂದು ಘಟನೆ ನಡೆದಾಗ ನೀವು ಅಲ್ಲಿ ಕೂಡ ಇದ್ರಿ. ಸೊ ನೀವು ಸ್ಟ್ಯಾಂಡ್ ಬೈ ಆಗಿದ್ರಿ ಅಂತ ಹೇಳಿದ್ರಿ ಆವಾಗಲೇ. ಸೊ ನೀವು ಹೋಗಿದ್ರೆ, ಯುದ್ಧ ಮಾಡಕ್ಕೆ ಹೋಗಿದ್ರೆ ಯಾವ ಒಂದು ಬೆಟ್ಟ ಅಂದರೆ ಯಾವ ಒಂದು ಇದಕ್ಕೆ ಹೋಗ್ತಿದ್ರಿ ಅಂತೇಳಿ, ಒಂದು ವೇಳೆ ಅವಕಾಶ ಸಿಕ್ಕಿದ್ರೆ?
ಈಗ ನೋಡ್ರಿ ಈಗ ನೋಡ್ರಿ ಸುಮಾರು ನಮ್ಮ ದೇಶದಲ್ಲಿ ಹದಿನಾರು ಲಕ್ಷ ಸೇನಾ ಇದೆ, ಎಲ್ಲ ಹೋಗಕ್ಕೆ ಸಾಧ್ಯ ಆಗಲ್ಲ. ಹಂತ ಹಂತವಾಗಿ ಸೇನಾ ಹೋಗ್ಬೇಕಾಗತ್ತೆ. ನಾವು ಸ್ಟ್ಯಾಂಡ್ ಬೈ ಇದ್ದಿದ್ದು ಸುಮಾರು ಒಂದು ನಲ್ವತ್ತೈದು ದಿವಸ ಸ್ಟ್ಯಾಂಡ್ ಬೈ ಇದ್ವಿ. ಅಂದರೆ ನಾವು ನಮ್ದು ನಾವು ಮಾಡಿದ್ದು ನಮ್ಮ ನಾವು ಏನು ಸೇವೆ ಮಾಡಿದ್ವಿ, ನಮ್ಮದು ಮೆಕ್ನೈಸ್ ಇನ್ಫಂಟ್ರಿ ಅಂತ. ಬಟ್ ಟ್ಯಾಂಕು ಮತ್ತು ಭೂದಳ ಎರಡು ಕಂಬ್ಯಾಟ್ ಅಂದ್ರೇನು, ಇದನ್ನು ನಾವು ನಮ್ಮ ಟ್ಯಾಂಕನ್ನು ಒಯ್ದು ಅಲ್ಲೇ ಟ್ಯಾಂಕ್ ಸ್ಟ್ಯಾಂಡ್ ಬೈ ಮಾಡಿ ಪೈದಲ್ ಅಂದ್ರೆ ನಡ್ಕೊಂತ ಹೋಗಿನೂ ಯುದ್ಧ ಮಾಡ್ಬೋದು. ಆ ಒಂದು ವ್ಯವಸ್ಥೆದಾಗ ನಮ್ಮನ್ನು ಸ್ಟ್ಯಾಂಡ್ ಬೈ ಇಟ್ಟಿದ್ರು. ಬಟ್ ನಮ್ಗೆ ಅಲ್ಲಿ ಹೋಗಕ್ಕೆ ಅವಕಾಶ ಸಿಗಲಿಲ್ಲ, ಬಟ್ ಹಿಂದಿದ್ವಿ ನಾವು. ಬಟ್ ಆ ಒಂದು ದೇಶದ ಒಂದು ಕಾರ್ಗಿಲ್ ಒಂದು ಏನು ಯುದ್ಧ ನಡೆಯುವಂಥ ಹೊತ್ತಿನಾಗ ನಾವು ಆನ್ ಸರ್ವಿಸ್ ಇದ್ವಿ. ನಾವು ಎಲ್ಲ ಸೈನಿಕರು ಯಾವುದೇ ಸುಟ್ಟು ಸೂಟಿ ಇಲ್ಲ, ಏನಿಲ್ಲ, ಎಲ್ಲರೂ ನಾವು ಸುಸಜ್ಜಿತವಾಗಿ ನಮ್ಮ ದೇಶಕ್ಕೆ ನಾವು ಅದನ್ನು ವಿಜಯ ಪತಾಕೆ ಹಾರಿಸ್ಬೇಕಂತ ಸುಸಜ್ಜಿತವಾಗಿ ನಾವು ಎಲ್ಲರೂ ಆ ಒಂದು ಸೈನಿಕ ಇದ್ರಾಗ ನಾವೆಲ್ಲರೂ ಸಜ್ಜಾಗಿ ನಾವು ಹೋರಾಟಕ್ಕೆ ರೆಡಿ ಇದ್ವಿ.
Thank you sir.
Okay.